ಸ್ನೇಹಿತರೆ, Bharatha Khanda ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಮೂಢನಂಬಿಕೆಗಳ ಹಿಂದೆ ಇರುವ ಅಸಲಿ ವೈಜ್ಞಾನಿಕ ಕಾರಣಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಮನೆಯ ಮುಂದೆ ನಾಯಿ ಅತ್ತರೆ ಅಥವಾ ಕೂಗಿದರೆ ಕೇಡು ಎಂದು ನಂಬುತ್ತಾರೆ. ಹಾಗೂ ಅವುಗಳ ಕಣ್ಣಿಗೆ ದೆವ್ವ ಕಾಣಿಸುವುದರಿಂದ ಅವುಗಳು ಹಾಗೆ ಚೀರಾಡುತ್ತವೆ ಎಂದು ನಂಬಲಾಗಿದೆ. ಆದರೆ ಇದರ ಹಿಂದಿನ ವೈಜ್ಞಾನಿಕ ಕಾರಣ ಏನು ಅಂದರೆ, ಪ್ರಾಣಿಗಳಿಗೆ ಮನುಷ್ಯನಿಗಿಂತ ಅತಿ ಸೂಕ್ಷ್ಮವಾದ ಶಬ್ದಗಳು ಅಂದರೆ ಅಲ್ಟ್ರಾಸಾನಿಕ್ ಸೌಂಡ್ಸ್ ಕೇಳಿಸುತ್ತವೆ. ಹಾಗೂ ಪ್ರಕೃತಿಯ ವಿಕೋಪಗಳಾದ ಭೂಕಂಪ, ಸುನಾಮಿಯಂತಹ ಘಟನೆಗಳು ಮೊದಲೇ ಅವುಗಳ ಅನುಭವಕ್ಕೆ ಬರುವುದರಿಂದ ಅವು ಹಾಗೆ ಕೂಗುವುದು ಅಥವಾ ಚೀರಾಡುವುದನ್ನು ಮಾಡುತ್ತವೆ. ಮೂಢನಂಬಿಕೆ 2, ರಾತ್ರಿ ಹೊತ್ತು ತುಳಸಿ ಗಿಡ ಮತ್ತು ಬಾಳೆ ಗಿಡಗಳನ್ನು ಕತ್ತರಿಸಬಾರದು. ಹಾಗೆ ಮಾಡುವುದರಿಂದ ದೇವರು ಶಾಪ ಕೊಡುತ್ತಾರೆ ಎಂದು ನಂಬಲಾಗಿದೆ. ಈಗಲೂ ಕೂಡ ಹಳ್ಳಿಯ ಕಡೆ ಕೆಲವರು ರಾತ್ರಿಯ ಹೊತ್ತು ತುಳಸಿ ಗಿಡ ಅಥವಾ ಬಾಳೆ ಗಿಡವನ್ನು ನೀರನ್ನು ಹಾಕಿ ಅವುಗಳನ್ನು ಕತ್ತರಿಸುತ್ತಾರೆ. ಹೀಗೆ ಮಾಡುವುದರಿಂದ ಆ ಶಾಪ ತಟ್ಟುವುದಿಲ್ಲ ಎಂದು ನಂಬಲಾಗಿದೆ. ಆದರೆ ಇದರ ಹಿಂದಿರುವ ಅಸಲಿ ವೈಜ್ಞಾನಿಕ ಕಾರಣ ಏನೆಂದರೆ, ಸೂರ್ಯಾಸ್ತವಾದ ನಂತರ ಸಸ್ಯಗಳು ಅಥವಾ ಮರಗಳು ಅತ್ಯಂತ ಕಡಿಮೆ ಮಟ್ಟದಲ್ಲಿ ಆಕ್ಸಿಜನ್ನನ್ನು ರಿಲೀಸ್ ಮಾಡುತ್ತವೆ. ಹಾಗೆ ಅತಿ ಹೆಚ್ಚಾಗಿ ಕಾರ್ಬನ್ ಡೈಆಕ್ಸೈಡನ್ನು ರಿಲೀಸ್ ಮಾಡುತ್ತವೆ. ಇದರಿಂದ ಆ ಸಮಯದಲ್ಲಿ ಗಿಡಗಳನ್ನು ಕತ್ತರಿಸುವುದರಿಂದ ಶ್ವಾಸಕೋಶದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಹಾಗಾಗಿ ಅವುಗಳನ್ನು ಕತ್ತರಿಸುವುದನ್ನು ನಿಲ್ಲಿಸಲಾಯಿತು. ಮೂಢನಂಬಿಕೆ 3, ಗ್ರಹಣದ ಸಮಯದಲ್ಲಿ ಊಟವನ್ನು ಏಕೆ ತಿನ್ನಬಾರದು? ಸ್ನೇಹಿತರೆ, ಈಗಿನವರು ಹೇಳುವುದೇನೆಂದರೆ ಗ್ರಹಣದ ಸಮಯದಲ್ಲಿ ಊಟ ತಿನ್ನುವುದರಿಂದ ಅದು ವಿಷಪೂರಿತವಾಗಿರುತ್ತದೆ. ಆದ್ದರಿಂದ ಯಾರೂ ಆ ಸಮಯದಲ್ಲಿ ಊಟವನ್ನು ತಿನ್ನಬಾರದೆಂದು ಹೇಳುತ್ತಾರೆ. ಆದರೆ ಇದರ ಹಿಂದಿರುವ ವೈಜ್ಞಾನಿಕ ಕಾರಣವೇನೆಂದರೆ, ಹಿಂದಿನ ಕಾಲದಲ್ಲಿ ಈಗಿನ ರೀತಿ ವಿದ್ಯುತ್ ಸೌಲಭ್ಯವಿರಲಿಲ್ಲ. ಕತ್ತಲಲ್ಲಿ ಯಾವುದಾದರೂ ಕ್ರಿಮಿಕೀಟಗಳು ಪಾತ್ರೆಯಲ್ಲಿ ಸೇರಿಕೊಂಡರೆ ಅದನ್ನು ನಾವು ಕಂಡುಕೊಳ್ಳಲಾಗುವುದಿಲ್ಲ ಎಂದು ಗ್ರಹಣದ ಸಮಯದಲ್ಲಿ ಊಟ ತಿನ್ನುವುದನ್ನೇ ನಿಲ್ಲಿಸಲಾಯಿತು. ಆದರೆ ಅದನ್ನು ಇಂದಿಗೂ ನಾವು ಪಾಲಿಸಿಕೊಂಡೇ ಬಂದಿದ್ದೇವೆ. ಮೂಢನಂಬಿಕೆ 4, 6 ಗಂಟೆಯ ಮೇಲೆ ಕಸವನ್ನು ಗುಡಿಸಬಾರದು, ಗುಡಿಸಿದರೆ ಮನೆಗೆ ಲಕ್ಷ್ಮಿ ಬರುವುದಿಲ್ಲ ಎಂದು ಹೇಳುತ್ತಾರೆ. ಆದರೆ ಇದರ ಹಿಂದಿರುವ ವೈಜ್ಞಾನಿಕ ಕಾರಣವೇನೆಂದರೆ, ಹಿಂದಿನ ಕಾಲದಲ್ಲಿ ಈ ಮೊದಲೇ ಹೇಳಿದಂತೆ ಕರೆಂಟ್ನ ಸೌಲಭ್ಯ ಇಲ್ಲದಿದ್ದರಿಂದ ಮನೆಯಲ್ಲಿ ಅಮೂಲ್ಯವಾದ ಚಿನ್ನ ಬೆಳ್ಳಿಯಂತಹ ವಸ್ತುಗಳು ಅಕಸ್ಮಾತ್ ಕೆಳಗೆ ಬಿದ್ದು ಅದನ್ನು ಕಸದ ಜೊತೆ ಎತ್ತಿ ಆಚೆ ಹಾಕುತ್ತೇವೆಂಬ ಭಯದಲ್ಲಿ ಆ ಸಮಯದಲ್ಲಿ ಕಸ ಗುಡಿಸುವುದನ್ನು ನಿಲ್ಲಿಸಲಾಯಿತು. ಮೂಢನಂಬಿಕೆ 5, ಬೆಕ್ಕು ಅಡ್ಡ ಬಂದರೆ ಅಪಶಕುನ.
ಇದರ ಹಿಂದಿರುವ ವೈಜ್ಞಾನಿಕ ಕಾರಣವೆಂದರೆ, ಹಿಂದಿನ ಕಾಲದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಪ್ಪು ಬಣ್ಣದ ಬೆಕ್ಕುಗಳಿದ್ದವು. ಅವು ರಾತ್ರಿಯ ಸಮಯದಲ್ಲಿ ಓಡಾಡುತ್ತಿದ್ದಾಗ ತುಂಬ ಬಾರಿ ಅಪಘಾತಕ್ಕೆ ಕಾರಣವಾಗುತ್ತಿದ್ದವು. ಆದ್ದರಿಂದ ಅವುಗಳು ಅಪಶಕುನ ಎಂದು ನಂಬಲಾಯಿತು. ಆದರೆ ಅದರ ನಂತರ ಕೇವಲ ಕಪ್ಪು ಬಣ್ಣದ ಬೆಕ್ಕುಗಳನ್ನಲ್ಲದೆ ಎಲ್ಲ ಬಣ್ಣದ ಬೆಕ್ಕುಗಳನ್ನು ಅಪಶಕುನದ ಸಂಕೇತವೆಂದು ನಂಬಲಾಯಿತು. ಮೂಢನಂಬಿಕೆ 6. ಊಟ ಮಾಡಿ ತಟ್ಟೆ ತೊಳೆಯದೆ ಮಲಗಿಕೊಂಡರೆ ಮನೆಗೆ ಪಿಶಾಚಿ ಬರುತ್ತದೆ. ಆದರೆ ಇದರ ಹಿಂದಿರುವ ವೈಜ್ಞಾನಿಕ ಕಾರಣ ಏನು ಅಂದರೆ, ತಟ್ಟೆಯನ್ನು ರಾತ್ರಿ ಊಟ ಮಾಡಿದ ನಂತರ ತೊಳೆಯದೆ ಮಲಗೋದ್ರಿಂದ ಬೆಳಗಾಗುವಷ್ಟರಲ್ಲಿ ಅದರಲ್ಲಿ ಅನೇಕ ರೀತಿಯ ಕ್ರಿಮಿಕೀಟಗಳು, ಬ್ಯಾಕ್ಟೀರಿಯಾಗಳು ಕಂಡುಬರುತ್ತದೆ. ಇದನ್ನು ತಪ್ಪಿಸಲು ಈ ಒಂದು ಮೂಢನಂಬಿಕೆಯನ್ನು ಅನುಸರಿಸಲು ಶುರು ಮಾಡಿದರು. ಮೂಢನಂಬಿಕೆ 7. ಮಂಗಳವಾರ ಕೂದಲನ್ನು ಕತ್ತರಿಸಿದರೆ ದರಿದ್ರ. ಸ್ನೇಹಿತರೆ, ಈ ಹಿಂದೆ ಈಗಿನ ರೀತಿ ಅಡ್ವಾನ್ಸ್ ಆದ ಕತ್ತರಿಗಳಾಗಿರಲಿ ಅಥವಾ ಟ್ರಿಮ್ಮರ್ಗಳಾಗಿರಲಿ ಇರಲಿಲ್ಲ. ಆಗ ಅವರು ಕೇವಲ ಒಂದು ಅಥವಾ ಎರಡು ಬ್ಲೇಡ್ಗಳನ್ನು ಇಟ್ಟುಕೊಳ್ಳುತ್ತಿದ್ದರು. ಅದನ್ನು ಶಾರ್ಪ್ ಮಾಡುವ ಹಾಗೂ ಸ್ವಚ್ಛ ಮಾಡುವ ಸಲುವಾಗಿ ಮತ್ತು ಅವರು ವಿಶ್ರಾಂತಿ ತೆಗೆದುಕೊಳ್ಳಲು ಒಂದು ದಿನವನ್ನು ರಜಾ ಮಾಡುತ್ತಿದ್ದರು. ಅದೇ ದಿನ ಮಂಗಳವಾರವಾಗಿತ್ತು. ಆದರೆ ಮೊದಮೊದಲು ಒಬ್ಬೊಬ್ಬ ಕ್ಷೌರಿಕರು ಒಂದೊಂದು ದಿನ ರಜಾ ಮಾಡುತ್ತಿದ್ದರು. ಆದರೆ ಅತಿ ಹೆಚ್ಚು ಜನ ಮಂಗಳವಾರವೇ ರಜಾ ಮಾಡಿದ್ದರಿಂದ ಕಾಲಕ್ರಮೇಣ ಮಂಗಳವಾರ ಕೂದಲು ಕತ್ತರಿಸುವುದನ್ನು ಸ್ಟಾಪ್ ಮಾಡಲಾಯಿತು. ಮೂಢನಂಬಿಕೆ 8. ಹುಣಸೆ ಮರದಲ್ಲಿ ನೇತಾಡುವ ದೆವ್ವ. ಹೌದು ಸ್ನೇಹಿತರೆ, ಈಗಲೂ ಕೂಡ ಕೆಲವೊಂದು ಹಳ್ಳಿಯ ಕಡೆ ಈ ಹುಣಸೆ ಮರದಲ್ಲಿ ದೆವ್ವಗಳು ವಾಸ ಮಾಡುತ್ತವೆ ಎಂದು ನಂಬಲಾಗುತ್ತದೆ. ಆದರೆ ಇದರ ಹಿಂದಿರುವ ವೈಜ್ಞಾನಿಕ ಕಾರಣವೇನೆಂದರೆ, ಹುಣಸೆ ಮರವು ಇತರೆ ಮರಗಳಿಗಿಂತ ಅತಿ ಹೆಚ್ಚು ಕಾರ್ಬನ್ ಡೈಆಕ್ಸೈಡನ್ನು ರಿಲೀಸ್ ಮಾಡುತ್ತದೆ. ಈ ಹಿಂದೆ ಕೆಲವೊಮ್ಮೆ ಜನರು ವಿಶ್ರಾಂತಿ ಪಡೆಯಲೆಂದು ಹುಣಸೆ ಮರದ ಕೆಳಗೆ ಮಲಗಿಕೊಳ್ಳುತ್ತಿದ್ದರು. ಅಲ್ಲಿ ಅತಿಯಾದ ಕಾರ್ಬನ್ ಡೈಆಕ್ಸೈಡ್ನ ಒತ್ತಡದಿಂದ ಉಸಿರು ಕಟ್ಟೋದು ಅಥವಾ ತಲೆ ಸುತ್ತೋದು ಆಗ್ತಿದ್ರಿಂದ ಅದನ್ನು ದೆವ್ವದ ವಾಸಸ್ಥಾನ ಅಥವಾ ದೆವ್ವದ ಕೈವಾಡ ಎಂದು ಹೇಳಲು ಶುರು ಮಾಡಿದರು. ಮೂಢನಂಬಿಕೆ 9. ಹೊರಗಡೆ ಹೋಗಿ ಮನೆಗೆ ಬಂದಾಗ ಕೈಕಾಲು ತೊಳೆಯದೇ ಇದ್ದರೆ ದರಿದ್ರ ಹೆಚ್ಚಾಗುತ್ತದೆ. ಸ್ನೇಹಿತರ, ಇದರ ಹಿಂದಿರುವ ವೈಜ್ಞಾನಿಕ ಕಾರಣ ಏನು ಅಂದರೆ, ಹೊರಗಡೆ ಓಡಾಡಿ ಬಂದಾಗ ಅಥವಾ ಆಸ್ಪತ್ರೆಗೆ ಹೋಗಿ ಬಂದಾಗ ಕೈಕಾಲುಗಳನ್ನು ಶುಚಿ ಮಾಡಿಕೊಳ್ಳುವ ಅಭ್ಯಾಸ ಇದೆ. ಹೀಗೆ ಮಾಡುವುದರಿಂದ ಕೈಕಾಲಿನಲ್ಲಿ ಅಂಟಿಕೊಂಡಿರುವ ಧೂಳು, ಕೆಲವೊಂದು ಬ್ಯಾಕ್ಟೀರಿಯಾಗಳು ಮನೆಯ ಹೊರಗಡೆಯೇ ಶುಚಿಯಾಗುವುದರಿಂದ ಮನೆಯೊಳಗಿನ ವಾತಾವರಣವು ಸ್ವಚ್ಛವಾಗಿರುತ್ತದೆ ಮತ್ತು ಅದು ನಮ್ಮ ಆರೋಗ್ಯದ ಮೇಲೆ ಒಳ್ಳೆಯ ಪರಿಣಾಮವನ್ನು ಬೀರುತ್ತದೆ. ಆದ್ದರಿಂದ ಹೊರಗಡೆ ಹೋಗಿ ಬಂದ ತಕ್ಷಣ ಕೈಕಾಲು ತೊಳೆಯುವುದು ರೂಢಿಗೆ ಬಂತು. ಮೂಢನಂಬಿಕೆ 10. ಹೊಸದಾಗಿ ಜನಿಸಿದ ಮಗು ಮತ್ತು ತಾಯಿ ಹೊರಗಡೆ ಹೋದರೆ ಕೆಟ್ಟ ಕಣ್ಣುಗಳು ಬೀಳುತ್ತವೆ ಎಂದು ಕೆಲವು ದಿನಗಳ ಕಾಲ ಮನೆಯಿಂದ ಎಲ್ಲೂ ಹೊರಗಡೆ ಬಿಡುವುದಿಲ್ಲ. ಇದರ ಹಿಂದಿರುವ ವೈಜ್ಞಾನಿಕ ಕಾರಣವನ್ನು ತಿಳಿಯೋಣ ಬನ್ನಿ. ಆಗ ತಾನೇ ಹುಟ್ಟಿದ ಮಗು ಮತ್ತು ಜನ್ಮ ಕೊಟ್ಟ ತಾಯಿಗೆ ಆ ಸಮಯದಲ್ಲಿ ರೋಗ ನಿರೋಧಕ ಶಕ್ತಿ ಅಂದರೆ ಇಮ್ಯುನಿಟಿ ಪವರ್ ತುಂಬಾ ಕಡಿಮೆ ಇರುತ್ತದೆ. ಹಾಗಾಗಿ ಎಲ್ಲೂ ಹೊರಗಡೆ ಬಿಡುವುದಿಲ್ಲ. ಆದರೆ ಹೊರಗಡೆ ಬಿಡುವುದರಿಂದ ಕೆಟ್ಟ ದೃಷ್ಟಿ ಬೀಳುತ್ತದೆ ಎಂದು ಈಗಲೂ ಕೂಡ ಹಲವು ಕಡೆಗಳಲ್ಲಿ ನಂಬುವುದು ವಾಡಿಕೆಯಾಯಿತು. ಸ್ನೇಹಿತರೆ, ನಾವು ಮೂಢನಂಬಿಕೆಗಳನ್ನು ನಂಬೋದು ತಪ್ಪು. ಹಾಗಂತ ನಮ್ಮ ಹಿರಿಯರು ಮಾಡಿದ ನಿಯಮಗಳನ್ನು ಪಾಲಿಸುವುದನ್ನು ನಿಲ್ಲಿಸಬಾರದು. ಏಕೆಂದರೆ ಕೆಲವು ಮೂಢನಂಬಿಕೆಗಳನ್ನು ಒಳ್ಳೆಯ ಕಾರಣಗಳಿಗಾಗಿಯೇ ಜಾರಿ ಮಾಡಲಾಗಿದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಶೇಷ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೈಪ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.